ನಮಸ್ಕಾರ ಸ್ನೇಹಿತರೆ, ಹೇಗಿದ್ರೆಲ್ಲ ಇರು? ನಾವು ಇವತ್ತು ಬಂದಿದ್ದೀನಿ ಹಾಸನ ಶೋರೂಮಿಗೆ. ಯಾಕಂದರೆ ಇರೋ ಡಿಸೆಂಬರ್ ವಿಶೇಷ ಕೊಡುಗೆ ಅಂತ ಆಫರ್ ಇಟ್ಟಾರೆ 1ನೇ ತಾರೀಕಿಂದ. ಬಟ್ ನನಗೆ ಗೊತ್ತಾಗಿರೋದು ಇವತ್ತು. ಅದಕ್ಕೋಸ್ಕರ ನನ್ನ ವ್ಲಾಗಿಂಗ್ ನಿಲ್ಲಿಸಿ ನನ್ನ ಕಡೆಯಿಂದ ಎಷ್ಟು ಹೆಲ್ಪ್ ಆಗುತ್ತೆ ಅಷ್ಟು ಎಲ್ಲರಿಗೂ ತೋರ್ಸೋಣ ನಮ್ಮ ಸಬ್ಸ್ಕ್ರೈಬರಿಗೆ ಅಂತ ಹೇಳಿ, ಎಸ್ಪೆಷಲಿ ನಮ್ಮ ರೈತರಿಗೆ. ನಮ್ಮ ಹಾಸನ ಡಿಸ್ಟಿಕ್ ರೈತರು ಏನು ಯಾರು ನೋಡ್ತಾ ಇದ್ದಾರೆ ನನ್ನ ವಿಡಿಯೋ, ಆಫರ್ನ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ನಿಮ್ಮ ಕನಸು ನನಸಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ನೋಡೋಣ ಏನೇನಾಗುತ್ತೆ, ಯಾವ ಟ್ರ್ಯಾಕ್ಟ್ರಿಗೆ ಏನೇನು ಆಫರ್ ಇಟ್ಟವ್ರೆ ನೋಡಿ ಬನ್ನಿ.
ಇದು ಹಿಂದೂಸ್ತಾನು 60 ಅಂತ. ಆ್ಯಕ್ಚುಲಿ ಬಂದು 55 HP ಬರುತ್ತೆ, ಅಂದರೆ 60 HP category. ಇದು ಒಂದು ನೋಡಿ, ಇದು ಹೈಡ್ರಾಲಿಕ್ಕು ಮತ್ತು ಗೇರ್ ಬಾಕ್ಸು ಇದೆಲ್ಲ ಬಂದು ಸ್ವರಾಜ್ ಸ್ವರಾಜ್ ಅಂತ ಹೇಳಿ ಅವರೇ ಒಂದು ಇದು. ಬಟ್ ಇದು ಸ್ವರಾಜ್ ಅಂತ, ಇದು ಎಲ್ಲ ಫುಲ್ಲು ಬ್ಯಾಕ್ ಸೈಡ್ ಎಲ್ಲ ಸ್ವರಾಜ್ ಬರುತ್ತೆ. ಫ್ರಂಟ್ ಬಂದು ನಿಮಗೆ ಮಹೇಂದ್ರ 605 ಅರ್ಜುನ್ ಇಂಜನ್, 4 cylinder engine. Mahindra ಮತ್ತೆ ಸ್ವರಾಜ್ ಎರಡು. ಇದು ಫಸ್ಟು ಓಲ್ಡು ಹಿಂದೂಸ್ತಾನ್ ಅಂತ ಇದ್ದದ್ದೇ ಫಸ್ಟು. ಅದಾದ್ಮೇಲೆ ಮಹೇಂದ್ರ ಸ್ವರಾಜ್ ಅವರು ಬೇರೆ ಬೇರೆ ಸಪ್ರೇಟ್ ತಗೊಂಡು ಮಾಡಿದ್ವಿ. ಹಾಗಾಗಿ ಈಗ ಮತ್ತೆ ಅದೇ ಅಗೇನ್ ಮತ್ತೆ ರಿಪೀಟ್ ಕೊಡ್ತಾ ಇದ್ದಾರೆ ಹಿಂದೂಸ್ತಾನ್ ಅಂತ ಹೇಳಿ. ಮಹೇಂದ್ರದವರೇ ಈಗ ಮತ್ತೆ ವಾಪಸ್ಸು ಹಿಂದೂಸ್ತಾನ್ ಅಂತ ಸೇಮ್ ಹಿಂದೂಸ್ತಾನ್ ಗಾಡಿನೇ ಕೊಡ್ತಾ ಇದ್ದಾರೆ. ಇದು ನೀವು ಯಾವ ಲೋಡಿಗೂ ಅಷ್ಟೇ. ಈಗ ಉದಾಹರಣೆಗೆ ಟಿಂಬರ್ ಹೊಡಿತಾ ಇರ್ತೀರಾ, ಟಿಂಬರ್ಗೂ ಕೂಡ ಏನು ಕೇರ್ ಮಾಡಲ್ಲ, ಬೇರೆ ಯಾವ ಗಾಡಿ ಬರಲ್ಲ, ಆ ಥರ ಎಳೆಯುತ್ತೆ. ಅಂದರೆ ಪವರ್ಫುಲ್ಲು ಹೈ ಟಾರ್ಕ್ ಗಾಡಿ ಇದು ಹಿಂದೂಸ್ತಾನಲ್ಲಿ. ಮತ್ತೆ ನೀವು ರೋಟಾವೇಟ್ರಿಗೂ ಕೂಡ ಅಷ್ಟೇ, ರೋಟಾವೇಟ್ರಿಗೆ ನಿಮ್ಗೆ 42 ಬ್ಲೇಡು 48 ಬ್ಲೇಡ್ವರೆಗೂ ನೀವು ಎಷ್ಟು ದೊಡ್ಡದಿದೆ ಅಷ್ಟು ಬ್ಲೇಡ್ನು ಕೂಡ ನೀವು ರೋಟಾವೇಟ್ರ್ ಹಾಕ್ಬೋದು. ಮತ್ತು ಮೈಲೇಜು ಕೂಡ ನಿಮ್ಗೆ 4, 4.5 ಲೀಟ್ರ್ ಹೈಯೆಸ್ಟು. ಒಂದು ಗಂಟೆಗೆ 4 ಲೀಟ್ರಿಂದ 4.5 ಲೀಟ್ರ್ ಕುಡಿಯುತ್ತೆ, ನೀವು ವರ್ಕ್ ಮಾಡೋದ್ರ ಮೇಲೆ ಡಿಪೆಂಡ್. ಹಾಗಾಗಿ ಎಲ್ಲ ಬಂದು ಇದು ಮತ್ತು ಇಂಜನ್ನು ಮತ್ತು ಇದೆಲ್ಲ ಓಲ್ಡ್ ಸ್ಟೈಲು. ಇದು 6 ವರ್ಷ ಗ್ಯಾರಂಟಿ ಇದೆ ಹೈ ಟಾರ್ಕ್ ಗಾಡಿ. ಇದು 6 ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದಾರೆ ಕಂಪನಿಯಿಂದ. ಇದನ್ನು ಕೂಡ ಈ ಹಳೆ ಸ್ಟೈಲಲ್ಲಿ ಮಾಡ್ತಾರೆ. ಇದೇ ಇದರಲ್ಲಿ ಮತ್ತೆ ಮಹೀಂದ್ರ ಬರುತ್ತೆ. ಈಗ ಟ್ರ್ಯಾಕ್ಟರು ಮಹೀಂದ್ರ ಜಿವೋ ಬರುತ್ತಲ್ಲ, ಜಿವೋ 30 HP ಬರುತ್ತಲ್ಲ, ಅದೇ ಸೇಮ್ ಗಾಡಿ ಕಲರ್ ಚೇಂಜ್ ಇದೊಂದು. ಈ ಮಾಡಲು ಕೂಡ ಸಿಗುತ್ತೆ ನಿಮಗೆ. 25 HP ಇಂದ 60 HP ವರೆಗೂ ಎಲ್ಲ ಥರ ಮಾಡಲು ಗಾಡಿಗಳು ಇದಾವೆ. ಅಲ್ಲಿ ಹಿಂದೂಸ್ತಾನಲ್ಲಿ ಬಂದು ಒಂದೇ ಒಂದು ಗಾಡಿ ಬರುತ್ತೆ ಅದು. ಇನ್ನು ಮಿಕ್ಕಿದೆಲ್ಲ ಈ ಟ್ರ್ಯಾಕ್ಟರ್ ಇದೆ. ಇದು 25 HP, 36 HP, 45 HP ಈ ಥರ ಗಾಡಿಗಳೆಲ್ಲ ಸಿಗುತ್ತೆ. ಇದು ಬಂದು ಸಂತೆಪೇಟೆ ಹಾಸನಲ್ಲಿ BM ರೋಡಲ್ಲಿ ಇರೋವಂಥದ್ದು ಶೋರೂಮು. ಇದು ಮತ್ತು ಈ ತಿಂಗಳಲ್ಲಿ ನಾವು ಆಫರ್ ಕೂಡ ಇವೆಲ್ಲವೂ ಕೂಡ ಆಫರ್ ಕೊಡ್ತಾ ಇದ್ದೀವಿ. ಇದು ಕೂಡ ಕೊಡ್ತಾ ಇದ್ದೀವಿ, ಇದು ಕೂಡ ಕೊಡ್ತಾ ಇದ್ದೀವಿ. ಎಲ್ಲ ಬಂದು MRF ಟೈರೇ ಬರುತ್ತೆ. ಎಲ್ಲ ಗಾಡಿನೂ ಕೂಡ MRF tyre ಬರುತ್ತೆ. ಸೇಮ್ ಇದು 45 HP regular high torque ಗಾಡಿ ಇದು. ಇದು 6 ವರ್ಷ ವಾರಂಟಿ ಇದೆ. ಅದು 42 HP, first ತೋರಿಸಿದ್ದು 42 HP high torque ಬರುತ್ತೆ. ಇದೆ ಶೋರೂಮು. ಇಲ್ಲಿಂದಲೇ ನಾವು ಆಪ್ರೇಟ್ ಮಾಡ್ತೀವಿ.
ಸ್ಪೇರ್ಸು ಕೂಡ ಎಲ್ಲ ಥರ ಸ್ಪೇರ್ಸು ಸಿಗುತ್ತೆ. ಇದು ಬಂದು ಸ್ಪೇರ್ಸು ಕೂಡ ಇದು ಮಹೀಂದ್ರ ಸ್ಪೇರ್ಸು, ಜಿನಿಯನ್ ಸ್ಪೇರ್ಸು, ಮಹೀಂದ್ರ ಕಂಪ್ನಿಯಿಂದಲೇ ಬರೋ ಅಂಥದ್ದು. ನೋಡಿ, ಇವೆಲ್ಲ ಸ್ಪೇರ್ಸ್ಗಳು ಮಹೀಂದ್ರ ಕಂಪ್ನಿದೇ ಸ್ಪೇರ್ಸು. ಶೋರೂಮಲ್ಲಿ ಇಡೋದಕ್ಕೆ ಪ್ರಾವಿಷನ್ ಕೊಟ್ಟಿದ್ದಾರೆ. ಟ್ರ್ಯಾಕ್ ಸ್ಟಾರು ಮಹೀಂದ್ರ ಎಲ್ಲ ಒಂದೇ, ಟ್ರ್ಯಾಕ್ ಸ್ಟಾರ್ ಮಹೀಂದ್ರ ಎಲ್ಲ ಒಂದೇ. ಟ್ರ್ಯಾಕ್ ಸ್ಟಾರ್ ಮಹೀಂದ್ರದವರೇ ಕೊಡೋದು. ಈ ಸ್ಪೇರ್ಸು ಮಹೀಂದ್ರ ಸ್ಪೇರ್ಸಿಂದಲೇ ಬರೋ ಅಂಥದ್ದು, ಕಂಪನಿಯಿಂದಲೇ ಬರೋ ಅಂಥದ್ದು ಸ್ಪೇರ್ಸ್. ಆಯಿಲು ಬಂದು ಟ್ರ್ಯಾಕ್ ಸ್ಟಾರ್ ಅಂತ ಮೇಲ್ಗಡೆ ಒಂದು ಆಯಿಲ್ can ಇದು ಕೂಡ ಮಹೀಂದ್ರ ಆಯಿಲ್ ಟ್ರ್ಯಾಕ್ ಸ್ಟಾರ್ ಅಂತ ಹೇಳಿ. ಇದು ಕಾಸ್ಟ್ಲಿ ಆಯಿಲ್. ಇದು ನಾನು ಒಂದು ಸರ್ವಿಸಿಗೆ 400 ಗಂಟೆ ಹೊಡಿಬೋದು. ಬೇರೆ Tractor ಎಲ್ಲ 250ರಿಂದ 300 ಗಂಟೆವರೆಗೂ ಹೊಡಿತಾರೆ. ಇದು 400 ಗಂಟೆವರೆಗೂ ಸಿಂಥೆಟಿಕ್ ಆಯಿಲ್. ಇದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಇದು ಬಕೆಟ್ ಬಂದು 2000 7.5 ಲೀಟ್ರದ್ದು 2045 ರೂಪಾಯಿ ಆಗುತ್ತೆ. ಇದು 7.5. ಹಾಗಾಗಿ ಇದು 400 ಗಂಟೆ ನೀವು ಸರ್ವಿಸ್ ಸಿಗುತ್ತೆ. ಇಲ್ಲ 6 ತಿಂಗಳು ಸರಿ ಗಾಡಿ ಓಡಿಲ್ಲ ಅಂತಂದರೆ 6 ತಿಂಗಳು ನೀವು ಸರ್ವಿಸ್ ಮಾಡಿಸ್ಬೋದು. ಇಲ್ಲ 6 ತಿಂಗಳಿಗೆ ಒಂದು, ಇಲ್ಲ ಓಡಿದರೆ 400 ಗಂಟೆ, ಈ ಥರ ಎಲ್ಲ ಸರ್ವಿಸ್ ಸಿಗುತ್ತೆ. ಸ್ಪೇರ್ಸು ಕೂಡ ಮಹೀಂದ್ರನೇ ಸಿಗುತ್ತೆ. ಎಲ್ಲ ಮಹೀಂದ್ರ ಇರುತ್ತೆ. ಆದರೆ Tractor ಗ್ರೋಮ್ಯಾಕ್ಸ್ ಅವರು ಟ್ರ್ಯಾಕ್ಟರ್ ಅಂತ ಬಿಟ್ಟಿದ್ದಾರೆ. ಕೂಡ ನಾವೇ ರೆಡಿ ಮಾಡಿಸೋದ್ರಿಂದ ನಾವು 29-30 ವರ್ಷದಿಂದಲೂ ನಾವು ಕೂಡ ಟ್ರೈಲರು ನೇಗಿಲುಗಳೆಲ್ಲ ಓನ್ ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ವಿ. ಹಾಗಾಗಿ ಎಲ್ಲ ಇದು ಮಾಡ್ತಾಯಿದ್ವಿ. ಮತ್ತು ಇದು ಕೂಡ ಈ ಸಣ್ಣ ನೇಗಿಲು, ಸಣ್ಣ ಟ್ರ್ಯಾಕ್ಟ್ರಿಗೆ ಏನು 31 HP ಬರುತ್ತೆ ಅದಕ್ಕೆ ನೇಗಿಲಿದು. ಮತ್ತು ಕೇಜ್ಗಳು ಕೂಡ ನಾವು ಇಲ್ಲೇ ರೆಡಿ ಮಾಡ್ತೀವಿ. ಇದು ಕೂಡ ನಾವು ಕೇಜ್ಗಳಿಗೆ ರೆಡಿ ಮಾಡ್ತಾ ಇರುವಂಥದ್ದು. ಮತ್ತು ಟ್ರೈಲರು ನೋಡಿ, ಟ್ರೈಲರ್ ರೆಡಿ ಆಗಿದೆ, ಪೇಂಟಿಂಗು ಮಾಡ್ತಾಯಿದ್ದಾರೆ. ಇದು ಸಣ್ಣ ಟ್ರ್ಯಾಕ್ಟ್ರಿಗೆ 31 HPಗೆ ಏನು ಬರುತ್ತೆ, 8 ಅಡಿ 9 ಅಡಿ ಉದ್ದ ಬರುತ್ತೆ, ಅಗಲ 5 ಅಡಿ ಬರುತ್ತೆ. ಇದು ಸಣ್ಣ ಟ್ರ್ಯಾಕ್ಟ್ರಿಗೆ ಸಂಬಂಧಪಟ್ಟಂಥ ಟ್ರೈಲರ್ ಇದು. ಇಲ್ಲಿ ಬಂದು ನೋಡಿ, ಇವೆಲ್ಲ ರೆಡಿ ಇರೋದು, ಇವೆಲ್ಲ ದೊಡ್ಡ ಗಾಡಿದು ಆಫರ್ ಇರೋ ಅಂಥದ್ದು. ಅದು ಕೂಡ 42 HPಗೆ 774 ವಿತ್ ಟ್ರೈಲರ್. ಅದು ಕೂಡ ಎಲ್ಲ ಟ್ರೈಲರು ಇವು ಆಫರ್ ಟ್ರೈಲರ್ಗಳೇ ಬಂದು. ಇದು ಬಂದು ನಮಗೆ ಟ್ಯಾಂಕರ್ ಬೇಕು ಅಂದರೂ ಕೂಡ ಟ್ಯಾಂಕರ್ ಮೆಟೀರಿಯಲ್ ರೆಡಿ ಇರುತ್ತೆ. ಎಲ್ಲದೂ ಮೆಟೀರಿಯಲ್ ರೆಡಿ ಇರುತ್ತೆ. ಯಾವ ಟೈಮಲ್ಲಿ ಏನು ಬೇಕಂದ್ರೂ ಮಾಡ್ಕೊಡ್ತೀವಿ. ಆ್ಯಕ್ಸಲ್ಸು, ಫ್ರೇಮ್ಸು ಎಲ್ಲ ರೆಡಿ ಇದೆ ನೋಡಿ. ಇಂಪ್ಲಿಮೆಂಟು ಕೂಡ ಹೊರಗಡೆ ಇದ್ದಾವೆ, ಇಂಪ್ಲಿಮೆಂಟ್ಸ್ ಎಲ್ಲ ಇದೆ, ಸ್ಟಾಕಲ್ಲಿದೆ. ಯಾವಾಗಲೂ ಯಾವ ಟೈಮಲ್ಲಿ ಬೇಕಾದರೂ ನಿಮಗೆ ಸ್ಟಾಕ್ ಸಿಗುತ್ತೆ. ನೀವು ಯಾವ ಟೈಮಲ್ಲಿ ಬಂದರೂ ನಾವು ಈಗ ಈ ತಿಂಗಳಲ್ಲಿ ಆಫರ್ ಇದೆ, ಡಿಸೆಂಬರ್ ತಿಂಗಳಲ್ಲಿ ಇವೆಲ್ಲ ಆಫರ್ ಇದಾವೆ. ವಿತ್ ಬಂಪರು ಕೂಡ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಬಂಪರ್ ಕೂಡ ರೆಡಿ ಇದ್ದಾವೆ. ಈ ಥರ ಬಂಪರು ತುಂಬ ಚೆನ್ನಾಗಿ ಬರುತ್ತೆ, ಲುಕ್ ಬರುತ್ತೆ. ಇದು 531, 536ಗೆ ಬಂಪರ್ ಬರುತ್ತೆ. ಇದೆಲ್ಲ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ. ಟೋಟಲ್ ಇಲ್ಲಿಂದ ಟ್ರೈ
ಆಫರ್ ಅಂತ ಅಂದ್ರಲ್ಲ, ಹೆಂಗೆ ಸರ್ ಅದು?
ಸರ್, ಇದು ಈ ತಿಂಗಳು ಒಂದು ಆಫರ್ ಕೊಡ್ತಾ ಇದೀವಿ. ಈ ತಿಂಗಳು ಅಂದರೆ ಡಿಸೆಂಬರ್ ತಿಂಗಳು.
ಹಾಂ ಹಾಂ
ಆ್ಯಕ್ಚುಲಿ ಯೂಶ್ವಲಿ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಸೇಲ್ಸ್ ಕಡಿಮೆ ಇರೋದ್ರಿಂದ ನಾವೇನು ಮಾಡ್ತೀವಿ, ಆಫರ್ ಅಂತ ಕೊಡ್ತೀವಿ. ಇದು 42 HP. Mahindra ಕಂಪನಿಯವರೇ ಒಂದು ಗ್ರೋಮ್ಯಾಕ್ಸ್ ಅಂತೇಳಿ ಕಂಪ್ನಿನ ಡೆವಲಪ್ ಮಾಡಿ ಮಹೀಂದ್ರ ಕಂಪನಿಯಿಂದಲೇ ಕೂಡ ಒಂದು ಗ್ರೋಮ್ಯಾಕ್ಸ್ trakstar ಅಂತೇಳಿ ಒಂದು Tractor ಬಂದಿದೆ. ಇದು ಪ್ರತಿಯೊಂದು A to Z ಎಲ್ಲ ಮಹೀಂದ್ರದ್ದೇ, ಯಾವುದೂ ಚೇಂಜಸ್ ಇಲ್ಲ. ಬರೀ ಪೇಂಟ್ ಒಂದು ಚೇಂಜಸ್ ಬಿಟ್ರೆ ಏನೇನಿಲ್ಲ. 42 HP tractor. ಈ 42 HP ಟ್ರ್ಯಾಕ್ಟ್ರಿಗೆ ಇದು ಬಂದು ನಮಗೆ ಈ ಇಂಜನ್ ಬಂದು ಮಹೀಂದ್ರ ಇಂಜನ್ 475 ಏನು ಇಂಜನ್ ಇದೆ ಅದು. ಮತ್ತೆ ಹೈಡ್ರಾಲಿಕ್ ಗೇರ್ ಬಾಕ್ಸು ಕೂಡ ಮಹೀಂದ್ರ ಹೈಡ್ರಾಲಿಕ್ ಗೇರ್ ಬಾಕ್ಸು. ಮತ್ತೆ ಇದೊಂದು ಬ್ಲೂ ಕಲರ್ ಅಷ್ಟೇ. ಮತ್ತೆ ಬಂಪರ್ ಬರುತ್ತೆ, ಡ್ರಾಬರ್ ರಾಡ್ ಬರುತ್ತೆ, ಫುಲ್ ಫಿಟ್ಟಿಂಗ್, ಹುಕ್ ಫಿಟ್ಟಿಂಗ್ ಎಲ್ಲ ಸಮೇತ ಬರುತ್ತೆ. ಬಟ್ ಅದ್ರ ಜೊತೆ ಮತ್ತೆ ಇನ್ನೊಂದು MRF ಟೈರೇ ಬರ್ತವೆ ಕಂಪಲ್ಸರಿ. ಈ ಕಂಪ್ನಿಲಿ MRF tyre compulsory, ಅದು ಬರುತ್ತೆ ನಿಮಗೆ.
ಹಾಂ ಹಾಂ.
ಇದು 42 HP tractor smart ಅಂತೇಳಿ. 42 HP ಟ್ರ್ಯಾಕ್ಟರ್ಗೆ ಒಂದು 7,29,000 ರೂಪಾಯಿಗೆ ಒಂದು 5 ನೇಗ್ಲು ರೋಟಾವೇಟ್ರ್ ಫ್ರೀ ಇದೆ ಈ ತಿಂಗಳ ತಗೊಳ್ಳೋರಿಗೆ, ವಿತ್ ರಿಜಿಸ್ಟ್ರೇಷನ್ ಸೇರಿ, ಇನ್ಶೂರೆನ್ಸ್ ರಿಜಿಸ್ಟ್ರೇಷನ್ನು, ರೋಟಾವೇಟ್ರು, 5 ನೇಗ್ಲು ಎರಡು ಸೇರಿ ಇಷ್ಟನ್ನು ನಮಗೊಂದು ಆಫರ್ ಕೊಟ್ಟಿದ್ದೀವಿ, ಈ ತಿಂಗಳಲ್ಲಿ ಆಫರ್ ಕೊಟ್ಟಿದ್ದೀವಿ. ಮತ್ತು ನೆಕ್ಸ್ಟು ರೋಟಾವೇಟ್ರ್ ನೋಡಬೇಕು ಅಂದರೆ ನೋಡಿ ಸರ್, ಇಲ್ಲಿದೆ.
ಅಲ್ಲೇ ಇರಿ ನೀವು, ಅಲ್ಲೇ ಇರಿ.
ಇದು ಬಂದು ಒಂದಿದು ಏನು 5 ನೇಗ್ಲು, ಇದು ಭದ್ರಾವತಿ ಸ್ಟೈಲ್ 5 ನೇಗ್ಲು. ಇದು 5 ನೇಗ್ಲು ಅಂದರೆ ಹೆವಿ ಬರುತ್ತೆ ಇದು. ಈ ಹೆವಿನೂ 5 ನೇಗ್ಲು. ಮತ್ತು ಇದೊಂದು ರೋಟಾವೇಟ್ರ್ ಬಂದು ಮಲ್ಟಿ ಸ್ಪೀಡ್ ರೋಟಾವೇಟ್ರ್ ವಜ್ರ ಅಂತೇಳಿ 36 ಬ್ಲೇಡು, 36 ಬ್ಲೇಡು ರೋಟಾವೇಟ್ರ್ ಇದಕ್ಕೆ.
ಎಷ್ಟು ಬ್ಲೇಡ್ ಅದು?
ಬಟ್ ಅದೇ ನೀವು 31 HP ಗಾಡಿಗೆ ಒಂದು 5 ನೇಗ್ಲು, ಒಂದು ರೋಟಾವೇಟ್ರು, 30 ಬ್ಲೇಡ್ ರೋಟಾವೇಟ್ರ್ ಬರುತ್ತೆ.
ಹ್ಞೂ ಹ್ಞೂ.
ಅದಕ್ಕೂ ಕೂಡ ಆಫರ್ ಇದೆ. 6,21,000 ರೂಪಾಯಿಗೆ ಇದು ಕೂಡ ಆಫರ್ ಇದೆ.
6,21,000 ರೂಪಾಯಿನಾ?
21,000 ರೂಪಾಯಿಗೆ 531.
ಹಾಂ ಹಾಂ.
531 ಅಂದರೆ 31 HP ಬರುತ್ತೆ. ಇದು ಅಡಿಕೆ ಸ್ಪೆಷಲ್, ಅರೆಕನಟ್ ಸ್ಪೆಷಲ್ ಅಂತ ಹೇಳಿ ನೀವು 7 ಅಡಿಲಿ ಕಟ್ಟಾಗುತ್ತೆ. ಬಟ್ ಯಾವ ಗಾಡಿನೂ ಕಟ್ಟಾಗಲ್ಲ ಈ ರೇಂಜ್ ಗಾಡೀಲಿ. ಇದು ತುಂಬಾ ಈಸಿ ಕಟಿಂಗ್ ಇದೆ. ಮತ್ತೆ ಮೇಂಟೆನೆನ್ಸು ತುಂಬಾ ಚೆನ್ನಾಗಿದೆ. ಈ ಮೈಲೇಜ್ ಬಂದು ನಿಮಗೆ 2 ಲೀಟರ್ ಒಳಗೆ ಕುಡಿಯುತ್ತೆ. ನೀವು ಓನರ್ ಕಮ್ ಡ್ರೈವರ್ ಓನರ್ಗಳೇ ಓಡಿಸ್ಕೊಳ್ಳೋದಾದ್ರೆ ನಿಮ್ಗೆ 1.5, 1.75 ಲೀಟರ್ಗೂ ಕುಡಿಸ್ಬೋದು. ಬಟ್ 2 ಲೀಟರ್ ಅವರೇಜು 5 ನೇಗ್ಲು ರೋಟಾವೇಟ್ರಿಗೆ 2 ಲೀಟರ್ ಕುಡಿಯುತ್ತೆ. ಇದು ಬಂದು 3 ಸಿಲಿಂಡರ್ ಇಂಜಿನ್. ಅದು ಬಂದು 45 HP, 42 HP 4 cylinder engine. ಇದು 31 HP 3 cylinder engine. Axle ಎಲ್ಲ ಬೆಂಡ್ ಆಕ್ಸಲ್ ಬರುತ್ತೆ. ಇದು ಕೂಡ ಬೆಂಡ್ ಆಕ್ಸಲ್ ಬರುತ್ತೆ, ಅದು ಕೂಡ ಬೆಂಡ್ ಆಕ್ಸಲ್ ಬರುತ್ತೆ.
ಇದು ಬಂದು 3 cylinder engine, Bosch pump, hydraulic, gear box, engine ಎಲ್ಲ ಮಹೇಂದ್ರದೇ ಬರುತ್ತೆ, ಬಾಷ್ ಪಂಪ್ ಬರುತ್ತೆ. ಇದು ಬಂದು 4 ಸಿಲಿಂಡರ್ ಇಂಜಿನ್, ಇದು 42 HP 4 cylinder. ಇದರಲ್ಲಿ ರೆಗ್ಯುಲರ್ ಅಂತ ಒಂದು ಬರುತ್ತೆ, 45 HP, purely 45 HP ಒಂದು ಬರುತ್ತೆ. 45 HP ನಲ್ಲಿ ಏನಾಗುತ್ತೆ ಅಂದ್ರೆ ರೇಟು 45,000 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. 42 HPಗೂ 45 HPಗೂ 45,000 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. 45,000 ಎಕ್ಸ್ಟ್ರಾ ಕೊಟ್ಟರೆ ನಾವು ಮತ್ತೆ ಅದೇ ಆಫರ್ ಕೊಡ್ತೀವಿ. ಒಂದು 5 ನೇಗ್ಲು ರೋಟಾವೇಟರ್ ಕೂಡ ಅದಕ್ಕೂ ಕೂಡ ಕೊಡ್ತೀವಿ. ಇನ್ನೊಂದು ಇದಕ್ಕೆ ವಿತ್ ಟ್ರೈಲರ್ ಒಂದು ಆಫರ್ ಇದೆ. ಟ್ರೈಲರ್ ಬಂದು 7,74,000 ರೂಪಾಯಿಗೆ. ಟ್ರೈಲರ್ ರಿಜಿಸ್ಟ್ರೇಷನ್ ಇಲ್ಲ, ಟ್ರೈಲರ್ ರಿಜಿಸ್ಟ್ರೇಷನ್ ಕೊಡೋಕ್ಕಿಲ್ಲ, ಅದು ಎಕ್ಸ್ಟ್ರಾ ಆಗುತ್ತೆ. But tractor registration insurance with resole tyre trailer 6 inch RC ನಮ್ಮ ಹಾಸನ್ ಟ್ರೈಲರ್ ಆ ಥರ ಕೊಡ್ತೀವಿ. ಈ ಆಫರು ಓನ್ಲಿ ಡಿಸೆಂಬರ್ ಮಾತ್ರ ಇರುತ್ತೆ. ಈ ಡಿಸೆಂಬರ್ ಒಳಗೆ ತಗೊಳ್ಳೋರಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಬಟ್ ಹೊರಗಡೆ ಡಿಸ್ಟ್ರಿಕ್ಟ್ ಅವರಿಗೆ ಅನ್ವಯಿಸಕ್ಕಿಲ್ಲ. ಹೊರಗಡೆ ಅವರಿಗೆ ಏನು ಅಂದರೆ ಹೊರಗಡೆ ಆರ್ ಡೀಲರ್, ಯಾಕೆಂದ್ರೆ ನಾವು 30 ವರ್ಷದಿಂದ ನಾವು ಟ್ರೈಲರ್ ಮ್ಯಾನುಫ್ಯಾಕ್ಚರ್ ಮಾಡ್ತಿರೋದ್ರಿಂದ ನಾವು ಒಂದು ಆಫರ್ ಕೊಡಬೇಕು ಅಂತ ಹೇಳಿ ಈ ತಿಂಗಳಲ್ಲಿ ನಾವು ಪ್ಯೂರ್ಲಿ ಡಿಸೆಂಬರ್ಲಿ ಎಷ್ಟೇ ಜನ ಬಂದ್ರೂ ಕೂಡ ಅಷ್ಟು ಆಫರ್ನ ನಾವು ಕೊಡ್ತೀವಿ, ಪ್ರೊವೈಡ್ ಮಾಡ್ತೀವಿ ಈ ತಿಂಗಳಲ್ಲಿ. ಓಕೆ ಸರ್. ಇದು ಬಂದು ಇದು 36 ಬೇಡೆ, ಇದು ವಜ್ರ ರೋಟಾವೇಟ್ರು. ಬಟ್ ಗ್ರೋಮ್ಯಾಕ್ಸು ಕೂಡ ಇರುತ್ತೆ, ಗ್ರೋಮ್ಯಾಕ್ಸ್ ರೋಟಾವೇಟ್ರೂ ಇದೆ, ವಜ್ರನೂ ಇದೆ. ಇದೆಲ್ಲ ವಜ್ರ, ನಾವು ಆಕ್ಚುಲಿ ಡೀಲ್ ಮಾಡ್ತಿರೋದೆಲ್ಲ ವಜ್ರನೇ. ವಜ್ರ ತುಂಬಾ ಒಳ್ಳೆ ರೋಟಾವೇಟ್ರು, ಶಕ್ತಿಮಾನ್ ಟೈಪಲ್ಲೇ ಇದೆ. ಬಟ್ ಅದು ಗ್ರೋಮ್ಯಾಕ್ಸು. ಇದು ಬಂದು 30 ಬ್ಲೇಡು, ಇದು 31 HPಗೆ ಇದನ್ನು ಆಫರ್ ಕೊಡ್ತಾ ಇದೀವಿ, ಇದನ್ನು ಕೊಡ್ತಾ ಇದೀವಿ. ನಿಮ್ಗೆ ಯಾವ ಥರದ ಇಂಪ್ಲಿಮೆಂಟ್ ಬೇಕಾದ್ರೂ ಸಿಗುತ್ತೆ, ಯಾವ ಥರ ಇಂಪ್ಲಿಮೆಂಟ್ ಬೇಕಾದ್ರೂ ಸಿಗುತ್ತೆ.
ಟ್ರಾಲಿ ಎಲ್ಲಿ ತೋರಿಸಿ?
ಟ್ರಾಲಿ ತೋರಿಸ್ತೀರಾ?
ಬನ್ನಿ, ಟ್ರೈಲರು ಕೂಡ ತೋರಿಸ್ತೀನಿ, ಬನ್ರಿ ಟ್ರೈಲರು. ಇವನು ತೆಗಿಬೇಕು, ಕ್ಲೋಸ್ ಎಲ್ಲವ. ಇದು ಆಫರ್ ಅಂದ್ರೆ ಈ ತಿಂಗಳು ಒಂದು ಡಿಸೆಂಬರ್ ಆಫರ್ ಹಾಕಿದೀವಿ. ಬಟ್ ಇದು ಮಹೇಂದ್ರದಲ್ಲಿ, ಮಹೇಂದ್ರ ಕಂಪ್ನಿಯವ್ರದ್ದೇ ಒಂದು ಗ್ರೋಮ್ಯಾಕ್ಸ್ trakstar ಅಂತೇಳಿ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಇಂಜನ್ ಬಂದು ಮಹೇಂದ್ರ ಇಂಜನ್ನೇ, same 4 cylinder, Mahindra engine 4 cylinder plus gear box hydraulic ಎಲ್ಲ ಬಂದು ಮಹೇಂದ್ರ ಗೇರ್ ಬಾಕ್ಸ್ ಹೈಡ್ರಾಲಿಕ್.
Mahindra engine ಇದು.
ಬಟ್ ಇದೇನು ಅಂದ್ರೆ trakstar ಅಂತೇಳಿ ಒಂದು ಗ್ರೋಮ್ಯಾಕ್ಸ್ ಅಂತೇಳಿ ಒಂದು ಹೊಸ ಕಂಪ್ನಿನ ಇದು ಮಾಡಿದ್ದಾರೆ, ಅಂದ್ರೆ ಮಹೇಂದ್ರದವರೇ ಡೆವಲಪ್ ಮಾಡಿರೋದು. ಅದು ಬಂದು ನಿಮಗೆ ಮಾಮೂಲಿ ಬ್ಯಾಟ್ರಿ ಅಮ್ರಾನ್ ಬ್ಯಾಟ್ರಿ ಬರುತ್ತೆ, ಎಕ್ಸೈಡ್ ಬ್ಯಾಟ್ರಿನೂ ಕೂಡ ಬರುತ್ತೆ, ಬಾಷ್ ಪಂಪ್ ಬರುತ್ತೆ, 42 HP tractor ಬರುತ್ತೆ. 545 ಸ್ಮಾರ್ಟ್ ಅಂದರೆ 42 HP, 6 ವರ್ಷ ಗ್ಯಾರಂಟಿ ಇದೆ. 6 ವರ್ಷ ಗ್ಯಾರಂಟಿ ಇರೋದು. ಇದಕ್ಕೆ ಆಫರು ಒಂದು 5 ನೇಗ್ಲು ರೋಟಾವೇಟ್ರು, 5 ನೇಗ್ಲು ಮಾಮೂಲಿ ಹೆವಿ 5 ನೇಗ್ಲು. ನೋಡಿ, ಈ ನೇಗ್ಲು ಬಂದು ಇದು ಭದ್ರಾವತಿ ಸ್ಟೈಲು ಹೆವಿ 5 ನೇಗ್ಲು.
ಎಲ್ಲಿದೆ ಸರ್ ಇದು?
ಇದು ಹೆವಿ 5 ನೇಗ್ಲು. ಇದು ಬಂದು ಮಲ್ಟಿ ಸ್ಪೀಡು ರೋಟಾವೇಟ್ರು ವಜ್ರ ಅಂತೇಳಿ.
ರೋಟ್ರಿ.
ಅಂದರೆ ಗ್ರೋಮ್ಯಾಕ್ಸು ಸಿಗುತ್ತೆ, ಆ್ಯಕ್ಚುಲಿ ಗ್ರೋಮ್ಯಾಕ್ಸು ಈ ಕಂಪ್ನಿದೇ ಸಿಗುತ್ತೆ. ಈ ರೋಟಾವೇಟ್ರು ಇದು ಬಂದು ಈ ಗಾಡಿಗೆ 36 ಬ್ಲೇಡ್ದು ಮಲ್ಟಿ ಸ್ಪೀಡ್ ರೋಟಾವೇಟ್ರು, ಇದು 1 ವರ್ಷ ಗ್ಯಾರಂಟಿ ಇರುತ್ತೆ. 5 ನೇಗ್ಲು ಬಂದು ಹೆವಿ 5 ನೇಗ್ಲು. ಇಷ್ಟು ಸೇರಿ 7,29,000 ರೂಪಾಯಿಗೆ, 7,29,000 ರೂಪಾಯಿಗೆ ಒಂದು Tractor, ಒಂದು ರೋಟ್ರಿ, ಒಂದು 5 ನೇಗ್ಲು, ಇಷ್ಟು ಸಿಗುತ್ತೆ.
7,29,000.
ನೀವೆಲ್ಲ ಮಹೇಂದ್ರ ಅಂತ ಹೆಂಗ್ ಹೇಳ್ತೀರಿ?
ಮಹೇಂದ್ರಗೂ ಇದಕ್ಕೂ ಏನು ಚೇಂಜಸ್ ಬರುತ್ತೆ ಸರ್?
ಎಲ್ಲ ಮಹೇಂದ್ರ ಅಂತ ಹೆಂಗ್ ಹೇಳ್ತೀರಿ ಸರ್ ನೀವು?
ಸರ್. ಎಲ್ಲ ಮಹೇಂದ್ರ ಅನ್ನೋದಕ್ಕೆ ನಮ್ಮ ಇವ್ರು ಮೆಕ್ಯಾನಿಕ್ ಇದಾರೆ ನೋಡ್ರಿ, ಮಹೇಂದ್ರ ಮೆಕ್ಯಾನಿಕ್. ಒಂಚೂರು ಹೇಳಿ ಸರ್ ನೀವು.
ಏನ್ ಚೇಂಜಸ್ ಬರುತ್ತೆ ಸರ್?
ಏನು ಚೇಂಜಸ್ ಇಲ್ಲ. ಮಹೇಂದ್ರ ಅನ್ನೋದೇ ಪಕ್ಕ ಮಹೇಂದ್ರನೇ. ಇದರಲ್ಲಿ ಏನು ಚೇಂಜಸ್ ಬರಲ್ಲ. ಸ್ಟಾರ್ಟಿಂಗ್ ಏನು ಮಹೇಂದ್ರ ಬಿಟ್ಟಿರೋ ಅದೇ ಮಹೇಂದ್ರ, ಬರೀ ಕಲರ್ ಮಾತ್ರ ಚೇಂಜ್ ಅಷ್ಟೇ.
ಹೈಡ್ರಾಲಿಕ್ ಎಲ್ಲ ಒಂದೇನಾ ಬರುತ್ತೆ?
ಇನ್ನು A to Z ಈ ತುದಿಯಿಂದ ಆ ತುದಿವರೆಗೂ ಫುಲ್ ಮಹೇಂದ್ರ.
ಬರೀ ಕಲರ್ ಮಾತ್ರ
ನಾನು ಹೆಚ್ಚು ಕಮ್ಮಿ 35 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಏನ್ ಕೆಲಸ ಮಾಡ್ತೀರಿ ನೀವು?
ಮಹೇಂದ್ರ Tractor ಕೆಲಸ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ವಾಸರ್ ಒಂದು ಪಿನ್ ಅಂತ ಹಿಡಿದು ಫುಲ್ಲು ಮಹೇಂದ್ರ ಸರ್ ಇದು.
ಸ್ಪೇರ್ಸ್ ಎಲ್ಲ ಸಿಗುತ್ತಲ್ಲ ಅಲ್ಲಿ,
ಸ್ಪೇರ್ ಪ್ರತಿಯೊಂದು ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ ಸರ್.
ಹೊರಗಡೆ ಎಲ್ಲ ಸಿಗುತ್ತೆ.
ಯಾರು ಬೇಕಾದ್ರೆ ರೆಡಿ ಮಾಡ್ತಾರೆ.
ಮಹೇಂದ್ರ ಬಿಟ್ಟರೆ ಬೇರೆ ಏನಿಲ್ಲ.
ಯಾರು ಬೇಕಾದ್ರೂ ರೆಡಿ ಮಾಡ್ಬೋದು, ಲೋಕಲ್ ಮೆಕ್ಯಾನಿಕ್ ಎಲ್ಲ ರೆಡಿ ಮಾಡ್ಬೋದು.
ನೀವು ಹಳ್ಳಿಲಿ 10 ಕಿಲೋಮೀಟರ್ ಹೋದ್ರೂ ನಿಮ್ಮ ಐಟಮ್ ಸಿಗುತ್ತೆ, ಎಲ್ಲ ರೆಡಿ ಆಗುತ್ತೆ.
ಅದಕ್ಕೆ ಎಲ್ಲ ಸಿಗುತ್ತೆ ಸರ್, ಏನು ತಲೆ ಬಿಸಿ ಇಲ್ಲ.
ಸರ್ ಮಹೇಂದ್ರ ಅಂದ್ರೆ ಚೈನು ಇದೆಲ್ಲ ಮಹೇಂದ್ರನ ಬರುತ್ತಾ?
ಎಲ್ಲ ಪ್ರತಿಯೊಂದು ಬರುತ್ತೆ ಸರ್. ಪಿನ್ನು ಪ್ರತಿಯೊಂದು, ಬೋಲ್ಟ್ ಇಂದ ಹಿಡಿದು ಪ್ರತಿಯೊಂದು ಸೀಟು ಪ್ರತಿಯೊಂದು ಎಲ್ಲ ಮಹೇಂದ್ರ, ಎಲ್ಲ ಫುಲ್ ಮಹೇಂದ್ರ.
ಈಗ 5 ನೇಗ್ಲು ಅಷ್ಟೇ, 5 ನೇಗ್ಲೂ ಕೂಡ ಹೆವಿ ಕೊಡ್ತಾ ಇದ್ವಿ.
ಮಹೇಂದ್ರ ಒಂದು ಲೈಟು ಅಷ್ಟೇ.
5 ನೇಗ್ಲು ಎಲ್ಲ ಭದ್ರಾವತಿ ಸ್ಟೈಲೇ, ಬಟ್ 5 ನೇಗ್ಲು, ರೋಟಾವೇಟ್ರು, Tractor ಇಷ್ಟು ಸೇರಿ 7,29,000 ರೂಪಾಯಿ ಇದೊಂದು ಆಫರ್ ಕೊಡ್ತಾ ಇದ್ವಿ. ನೆಕ್ಸ್ಟ್ ಬಂದು ಇದು 531 ಅಂತ, ಇದು 31 HP. ಇದು ಆಕ್ಚುಲಿ 31 HP, ಇದರಲ್ಲಿ 36 HPನೂ ಕೂಡ ಬರುತ್ತೆ. 31 HPನಲ್ಲಿ ಟೈರ್ ಬಂದು 11 ಸೈಜ್ ಟೈರ್ ಬರುತ್ತೆ.
ಹಾಂ,
36 HPಲಿ 12 ಸೈಜ್ ಟೈರ್ ಬರುತ್ತೆ. ಇದು ಸೇಮು ಮಾಮೂಲಿ ಎಕ್ಸೈಡ್ ಬ್ಯಾಟ್ರಿ ಬರುತ್ತೆ, ಬಾಷ್ ಪಂಪ್ ಬರುತ್ತೆ, 3 ಸಿಲಿಂಡರ್ ಇಂಜನ್ ಬರುತ್ತೆ. ಇದು ಕಟಿಂಗ್ ಎಲ್ಲ ಈಸಿ ಕಟಿಂಗು. ಇದು ಆಕ್ಚುಲಿ ಬಂದು 7 ಅಡಿಲಿ ಅಡಿಕೆ ತೋಟದಲ್ಲಿ ಅಡಿಕೆ ಸ್ಪೆಷಲ್ ಅಂತಲೇ ಮಾಡ್ಯಾರ ಇದನ್ನ. 7 ಅಡಿಲಿ ಕಟ್ ಆಗುತ್ತೆ.
Power steering.
Power steering, oil brake, ಮಾಮೂಲಿ ಎಲ್ಲ ಏನ್ ಬೇಕೋ ಅದೆಲ್ಲ ಇದೆ. ಬಟ್ ಏನಂದ್ರೆ ಮಹೇಂದ್ರಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನು ಅಂದ್ರೆ ಕಲರ್ ಚೇಂಜ್ ಅಷ್ಟೇ.
ಇದು ಸೇಮೇ ಮಹೇಂದ್ರದೇ
ಎಲ್ಲ
ಎಲ್ಲ ಎಲ್ಲ ಎಲ್ಲ
ಇಂಜಿನ್ ಎಲ್ಲ
ಮಹೇಂದ್ರದವರೇ
ಏನು ತಲೆ ಬಿಸಿ ಇಲ್ಲ
ಮಹೇಂದ್ರದೇ.
ಮಾಡ್ತಾ ಇರೋದು, ಮಹೇಂದ್ರದವರೇ ಮಾಡ್ತಾ.
ಸರ್. ಕಣ್ಣು ಮುಚ್ಕೊಂಡು ಹೊಡಿಬೋದು, ತಲೆ ಬಿಸಿ ಇಲ್ಲ, ಆರಾಮಾಗಿ
ಹಾಂ ಹಾಂ
ಹೀಗಾಗಿ ಇದು ಕೂಡ ಒಂದು 5 ನೇಗ್ಲು ರೋಟಾವೇಟರ್.
ಹೊಡಿಬೋದು.
ಇದಕ್ಕೆ 5 ನೇಗ್ಲು ಬಂದು ಅದು ಬರುತ್ತೆ ಸರ್, ಅದು 5 ನೇಗ್ಲು ಇದು ಬರುತ್ತೆ. ಇದು ಸ್ವಲ್ಪ ಲೈಟ್ ಬರುತ್ತೆ 5 ನೇಗ್ಲು.
ಹಾಂ ಹಾಂ ಇದಕ್ಕೆ 536ಗೆ
531ಗೆ 31 HPಗೆ 5 ನೇಗ್ಲು ಇದು ಬರುತ್ತೆ. ರೋಟ್ರಿ ಇದು ಬರುತ್ತೆ 30 ಬ್ಲೇಡು.
30 ಬ್ಲೇಡಿನ ರೋಟ್ರಿನೇ ಕೊಟ್ಟು.
ಇದು ಬಂದು 30 ಬ್ಲೇಡು ರೋಟಾವೇಟರ್. ಗ್ರೋಮ್ಯಾಕ್ಸ್ ಅವ್ರದ್ದೇ ಇದೆ, ಇಲ್ಲ ವಜ್ರನೂ ಇದೆ. ಒಳ್ಳೆ ರೋಟಾವೇಟರ್ ಕೊಡ್ತೀವಿ, ಮಲ್ಟಿ ಸ್ಪೀಡು ಅದನ್ನು ಕೂಡ ಕೊಡ್ತೀವಿ. ಅದು ಬಂದು 6,21,000ಕ್ಕೆ ಒಂದು 5 ನೇಗ್ಲು ರೋಟಾವೇಟ್ರು, ಒಂದು Tractor 31 HPದು. ಇಷ್ಟು ಈ ತಿಂಗಳು ಮಾತ್ರ, ಡಿಸೆಂಬರ್. ಈ ಆಫರು ಬರೀ ಓನ್ಲಿ ಹಾಸನಲ್ಲಿ ಮಾತ್ರ, ಹಾಸನ ಡಿಸ್ಟಿಕ್ ಮಾತ್ರ ಬರುತ್ತೆ. ಬೇರೆ ಹೊರಗಡೆ ಡಿಸ್ಟಿಕ್ ಕೊಡಕ್ಕೆ ಬರಲ್ಲ. ಹೊರಗಡೆ ಡಿಸ್ಟಿಕ್ ಅವ್ರು ಯಾಕೆಂದ್ರೆ ನಾವು 30 ವರ್ಷದಿಂದ Tractor ಫೀಲ್ಡಲ್ಲಿ ಇರೋದ್ರಿಂದ, ಟ್ರೈಲರ್ ಮ್ಯಾನುಫ್ಯಾಕ್ಚರ್ ಆದ್ರಿಂದ ನಾವೇನು ಮಾಡ್ತಾ ಇದೀವಿ, ಇದು ಒಂದು ಆಫರ್ ಕೊಡ್ತಾ ಇದೀವಿ. ಈ ತಿಂಗಳಲ್ಲಿ ಮ್ಯಾಕ್ಸಿಮಮ್ ಸೇಲ್ ಮಾಡಬೇಕು ಅಂತ ಆಫರ್ ಕೊಡ್ತಾ ಇದ್ವಿ. ಖಂಡಿತ ಆಗಿದೆ, ಸೇಲ್ಸ್ ತುಂಬಾ ಚೆನ್ನಾಗಿದೆ, ಒಳ್ಳೆ ಗ್ರೋ ಆಗಿದೆ. ಇನ್ನೂ ಕೊಡ್ತಾ ಇದೀವಿ, ಇನ್ನೂ ಜಾಸ್ತಿ ಸೇಲ್ ಮಾಡಬೇಕು ಅಂತ ನಮ್ಮ ಉದ್ದೇಶ ಅಷ್ಟೇ. ನೋಡಿ ಸರ್, ಇವೇ ಇದು 45 HP, ಅದು 31 HP tractor.
Maintenance ಎಲ್ಲ ಈಸಿ ಇದೆ.
Easy maintenance, ನೀವೇನು ಮಹೇಂದ್ರ ಇದೆ ಅದೇ ಥರ ಮೇಂಟೆನೆನ್ಸ್. 6 ವರ್ಷ ವಾರಂಟಿ ಕೊಟ್ಟಾನೆ, ಏನು ಪ್ರಾಬ್ಲಮ್ ಬರಲ್ಲ.
ಎಲ್ಲ ಚೆನ್ನಾಗಿದೆಲ್ಲ ಸರ್ ಇದು?
ಮೈಲೇಜಲ್ಲಿ ಒಳ್ಳೆ ಮೈಲೇಜ್ ಬರುತ್ತೆ. 2 ಲೀಟರ್ ಮೈಲೇಜ್ ಬರುತ್ತೆ ಇದು. ಒಂದು ಗಂಟೆಗೆ 2 ಲೀಟರ್ ಕುಡಿಯುತ್ತೆ. 31 HP ಅದು ಎಲ್ಲದಕ್ಕೂ 2 ಲೀಟರ್ ಕುಡಿಯುತ್ತೆ ನೋಡಿ.
ಎಲ್ಲ ರೋಟ್ರಿಗೂ ಓಕೆನಾ ಎಲ್ಲ?
ಹೇಳ್ಬಿಟ್ಟು ದೂರ ಇರ್ಬೇಕು. ಇದು 4 ಸಿಲಿಂಡ್ರು
ಎಲ್ಲ ರೆಕಾರ್ಡ್ ಮಾಡಿ.
45. ಇದರಲ್ಲಿ ರೆಗ್ಯುಲರ್ ಅಂತ ಬರುತ್ತೆ. 45 HP purely. ಇದು 42 HP. 45 HP ಬಂದರೆ 45,000 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಇದಕ್ಕೆ. ಅದೇ ಆಫರ್ನ ಕಂಟಿನ್ಯೂ ಮಾಡ್ತೀವಿ ರೆಗ್ಯುಲರ್ ಅಂತ ಹೇಳಿ. ಈಗ 7,29,000 ರೂಪಾಯಿಗೆ 45,000 ಎಕ್ಸ್ಟ್ರಾ ಅಂತ ಅಂದರೆ ಹೆಚ್ಚು ಕಡಿಮೆ 5.70 ಆ ರೇಂಜಿಗೆ, 5.74ಕ್ಕೆ ನಾವು ವಿತ್ ರೋಟಾವೇಟ್ರು, 5 ನೇಗ್ಲು, 45 HP ಟ್ರ್ಯಾಕ್ಟರ್ನು ಕೊಡ್ತೀವಿ. ಇದು ಬಂದು ಇದು 36 HP, 36 blade ಇದು. ಇದು ವಜ್ರ ರೋಟಾವೇಟ್ರ್, ಹೆವಿ ಡ್ಯೂಟಿ, ಒಳ್ಳೆ ವಾರಂಟಿ ಇರೋದು, ಒಳ್ಳೆ ಕಂಪ್ನಿ. ವಜ್ರ ಅಂದರೆ ತುಂಬ ಒಳ್ಳೆ ಕಂಪ್ನಿ ಇದೆ. ಏನು ಶಕ್ತಿಮಾನ್ ಇದೆ ಅದೇ ರೇಂಜಲ್ಲಿ ಅದೇ ಥರ ಅದೇ ಕಂಪ್ನಿ, ಅದರಲ್ಲೇ ಬೇರೆ ಒಂದು ಸಪ್ರೇಟ್ ಡಿವಿಷನ್ ಅದು ಅಷ್ಟೇ. ಇದು ವಜ್ರ. ವಜ್ರ ಒಳ್ಳೆ ರೋಟಾವೇಟ್ರು, ಟ್ರ್ಯಾಕ್ಟರ್ನು ಕೂಡ ತುಂಬ ಚೆನ್ನಾಗೈತೆ. ಹಾಗಾಗಿ ಎಲ್ಲದು ನಾವು ಈಗ ಪ್ರೊವೈಡ್ ಮಾಡ್ತಾ ಇದೀವಿ ಈ ತಿಂಗಳಲ್ಲಿ ಮಾತ್ರ. ನಾವೇ ಮಾಡ್ತೀವಿ. MB flow ಅಂದರೆ ಸಿಂಗಲ್ ಫ್ಲೋ, ಮತ್ತು ಬೆಡ್ ಮಾಡೋದು, ಮತ್ತು ಅರೆ ಹೊಡೆಯೋದು ಅದು ಕೂಡ ಇದೆ. ಅದು ಬಿಟ್ಟರೆ ಮತ್ತೆ ನೋಡಿ ಇವೆಲ್ಲ ಸಿಂಗಲ್ ಸಣ್ಣ ಗಾಡಿಗೆ, ದೊಡ್ಡ ಗಾಡಿಗೆ ಎಲ್ಲ ಸಿಗುತ್ತೆ.
ನಿಮ್ಮ ಹತ್ರ ಎಲ್ಲ ಇಂಪ್ಲಿಮೆಂಟ್ಸ್ಗಳು ಸಿಗುತ್ತೆ.
ಎಲ್ಲ ಸಿಗುತ್ತೆ ನೋಡಿ. ಇಲ್ಲಿ 5 ನೇಗ್ಲುಗಳು ಕೂಡ ಎಲ್ಲ ಫುಲ್ ಲಾಕ್ ಹಾಕಿದ್ವಿ. 5 ನೇಗ್ಲು, ಮತ್ತು ಹರೆ ಹೊಡೆಯೋದು, ಜೋಳದ ಹರೆ ಹೊಡೆಯೋದು, ಬೆಡ್ ಮಾಡೋದು ಪ್ರತಿಯೊಂದು ಸಿಗುತ್ತೆ. ನಿಮ್ಮ ಪ್ಲೋಸು, ಲೆವೆಲ್ಲರು, ಡಿಸ್ಕ್ಯಾರು, Tractor, ಮತ್ತು ಕೇಜ್ ವೀಲು ಕೂಡ ಸಿಗುತ್ತೆ ನೋಡಿ.
ಟ್ರ್ಯಾಕ್ಟರ್ಗೆ ಸಂಬಂಧಪಟ್ಟಿದ್ದೆಲ್ಲ ಸಿಗುತ್ತೆ.
ಇವೆಲ್ಲ ಇದಾವೆ. ಕೇಜ್ ವೀಲು ಕೂಡ ಇದೆ. ಕೇಜ್ ವೀಲು ನಿಮ್ಗೆ ಯಾವ ಗಾಡಿಗೆ ಯಾವ ಥರ ಬೇಕು, ಡಬಲ್ ಬೇಕಾ, ಸಿಂಗಲ್ ಬೇಕಾ, ಹಾಫು, ಫುಲ್ಲು ಎಲ್ಲ ಸೆಟ್ಟು ಸಿಗುತ್ತೆ. ಕೇಜ್ ವೀಲ್ ಸಮೇತ ಎಲ್ಲ ಆ ಗಾಡಿಗೆ ತಕ್ಕಂತೆ ಮಾಡ್ಕೊಡ್ತೀವಿ.
ಆ ಗಾಡಿ ಸೈಜಿಗೆ ತಕ್ಕಂತೆ ಮಾಡ್ಬಿಟ್ಟು ಕೊಡ್ತೀರಾ?
ಮತ್ತು ಟ್ರೈಲರ್ ಒಂದು ನೋಡೋಣ, ಒಳಗಡೆ ಟ್ರೈಲರ್ ಕೂಡ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ
ಸರ್, ಯಾವ್ದು ಸರ್ ಟ್ರೈಲರು?
ನೋಡಿ. ಟ್ರೈಲರ್ ಬಂದು ಇದೆ, ಇದು 10 ಅಡಿ 6 ಅಡಿ ಬರುತ್ತೆ.
ಹ್ಞೂ ಹ್ಞೂ
ಇದು ನಮ್ಮ ಹಾಸನ ಟೈಪ್ ಟ್ರೈಲರು, 6 ಇಂಚ್ ಚಾರ್ಸಿ ಹೆವಿ ಬರುತ್ತೆ. 21 ಅಡ್ಡ ಚಾನಲ್ ಬರ್ತವೆ, 5 mm ಪ್ಲಾಟ್ಫಾರ್ಮ್ ಸೀಟ್ ಬರುತ್ತೆ, 4 mm, 3.5, 3 mm ಡೋರ್ ಬರುತ್ತೆ. ಮತ್ತು ಆಕ್ಸಲು ಇವೆಲ್ಲ ಹೆವಿ ಬರುತ್ತೆ. 13 16 ಸೈಜ್ ಆಕ್ಸಲ್ ಬರುತ್ತೆ ನೋಡಿ. ಬೇರಿಂಗ್ ಎಲ್ಲ 13 16 ಸೈಜು. ಮತ್ತು ಟೈರ್ ಬಂದು ರೀಸೋಲ್ ಟೈರ್.
ಹಾಂ ಹಾಂ
ಇದಕ್ಕೆ ರಿಜಿಸ್ಟ್ರೇಷನ್ನು ನಾವು ಮಾಡಲ್ಲ, ಬೇಕಾದ್ರೆ ಮಾಡಿಸ್ಕೋಬೇಕಷ್ಟೇ, ಎಕ್ಸ್ಟ್ರಾ ಖರ್ಚು ಬರುತ್ತೆ. ರಿಜಿಸ್ಟ್ರೇಷನ್ ಒಂದು ಎಕ್ಸ್ಟ್ರಾ, ಯಾಕಂದ್ರೆ ರಿಜಿಸ್ಟ್ರೇಷನ್ ನಮಗೆ ಅನ್ವಯಿಸಾಕ್ಲೆ ಅದು.
ಹಾಂ
Tractor ಮಾತ್ರ ರಿಜಿಸ್ಟ್ರೇಷನ್ ಬರುತ್ತೆ. Tractor ಬಂದು ಇನ್ಶೂರೆನ್ಸು, ರಿಜಿಸ್ಟ್ರೇಷನ್ನು, ಒಂದು ಟ್ರೈಲರ್, ಈ ಟ್ರೈಲರ್ ಇಷ್ಟು ಸೇರಿ 7,74,000 ರೂಪಾಯಿ. ಅಂದರೆ 42 HP tractor ಇದು.
7,74,000.
74,000 ರೂಪಾಯಿಗೆ ಒಂದು ಇನ್ಶೂರೆನ್ಸ್ ರಿಜಿಸ್ಟ್ರೇಷನ್ ಟ್ರ್ಯಾಕ್ಟರ್ದು ಟ್ರೈಲರ್ ಮಾತ್ರ, ರೀಸೋಲ್ ಟೈರು ಟ್ರೈಲರ್ ಕೊಡ್ತೀವಿ. ಇವತ್ತೊಂದು ಟ್ರೈಲರ್ ತಗೋಬೇಕು ಅಂದ್ರೆ 1.75 ಲಕ್ಷ ಆಗುತ್ತೆ.
ಹಾಂ, ಹೌದು ಹೌದು.
ಇದು ನಾವೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಏನು ಮಾಡ್ತಾ ಇದೀವಿ, ಎಲ್ಲ ಸೆಟ್ ಮಾಡಿ ಕಂಪ್ನಿಯವ್ರ ಜೊತೆ ಒಂದು ಡಿಸ್ಕಸ್ ಮಾಡ್ಕೊಂಡು ಮಾಡ್ತಾ ಇದೀವಿ.
ಹ್ಞೂ
ಇದು ರೈತರಿಗೆ ಅನುಕೂಲ ಆಗಲಿ ಅಂತ ಮಾಡ್ತಾ ಇರೋದು. ಅದು ಅಷ್ಟೇ, ನಾವೇ ಓನ್ ಮ್ಯಾನುಫ್ಯಾಕ್ಚರ್ ಆದಂಥ ನೇಗಿಲುಗಳು ನೋಡಿ, ಇವೆಲ್ಲ ಹೆವಿ ನೇಗಿಲೇ ಬರ್ತವೆ. ಅವೆಲ್ಲ ಮಾಮೂಲಿ 31 HP ನೇಗಿಲುಗಳು. ಅದು 31 HP trailer. ಅದು ಆ್ಯಕ್ಚುಲಿ 31 HP ಟ್ರೈಲರ್ನ ನಾವು ಕೊಡ್ತಾ ಇಲ್ಲ, ಆಫರ್ ಕೊಡ್ತಾ ಇಲ್ಲ, ಅದನ್ನ ಸಪ್ರೇಟ್ ಕೊಡ್ತಾ ಇದ್ವಿ.
ಹ್ಞೂ
31 HPದು. ಇದು 45 HP ಒಂದು ಆಫರ್, ಸ್ಪೆಷಲ್ ಆಫರ್ ಮಾಡಿದ್ದೀವಿ. ಗೋಪಾಲ್, ಈಗ ಟ್ರೈಲರ್ಗೂ ಟ್ರ್ಯಾಕ್ಟರ್ಗೂ, ಇದು 42 HP ಟ್ರ್ಯಾಕ್ಟರ್ನು ಒಂದು ಟ್ರೈಲರ್ನು ಇವತ್ತು ಕೊಡ್ತಾ ಇದ್ವಿ, ಡೆಲಿವರಿ ಕೊಡ್ತಾ ಇದ್ವಿ. ಆ್ಯಕ್ಚುಲಿ ಆಫರ್ ಡೆಲಿವರಿ ಇದೆ. 7,74,000 ರೂಪಾಯಿಗೆ ರೀಸೋಲ್ tyre trailer, 42 HP smart tractor, ಇಷ್ಟನ್ನು ಕೂಡ ನಾವು ಆಫರ್ ಕೊಡ್ತಾ ಇದ್ವಿ. ಬಟ್ ಇದು ನಾವೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ನಾವು ಮಾಡ್ತಾ ಇದೀವಿ ಅಷ್ಟೇ. ಹೊರಗಡೆ ಡಿಸ್ಟ್ರಿಕ್ಟ್ ಯಾರು ಮಾಡೋಕ್ಕಾಗಲ್ಲ. ಈ ನಾವು 30 ವರ್ಷದಿಂದ ಟ್ರೈಲರ್ ಮ್ಯಾನುಫ್ಯಾಕ್ಚರ್ಲೇ ನಾವು ಎಕ್ಸ್ಪರ್ಟ್ ಇದೀವಿ. ಟ್ರೈಲರು, ಟ್ಯಾಂಕರು, ಇಂಪ್ಲಿಮೆಂಟ್ಸು, ಎಲ್ಲ ಥರ ಇಂಪ್ಲಿಮೆಂಟು ಮಾಡ್ತೀವಿ. ನೀವು ರೋಟೋವೇಟ್ರು ಒಂದು ತರಿಸ್ತೀವಿ ಅಷ್ಟೇ. ರೋಟೋವೇಟ್ರು ಹೊರಗಡೆಯಿಂದ ಡೀಲರ್ಶಿಪ್ ಇದೆ, ಅದುವೇ ಟ್ರ್ಯಾಕ್ಟರ್ ಇದೆ, ಟ್ರೈಲರ್, ಇಂಪ್ಲಿಮೆಂಟ್ ಸಂಬಂಧ ರೈತರಿಗೆ ಸಂಬಂಧಪಟ್ಟದ್ದು ಎಲ್ಲ ಇದೆ. ಯಾರು ಏನು ಬೇಕಾದರೂ ಕೇಳ್ಬೋದು, ಕೊಡ್ತೀವಿ. ಇವರು ಮಹೇಂದ್ರ ಮೆಕ್ಯಾನಿಕ್. ಇವರು ಹೆಚ್ಚು ಕಡಿಮೆ ಇವರು 35 ವರ್ಷದಿಂದ ಮೆಕ್ಯಾನಿಕ್ ಕೆಲಸನೇ ಮಾಡ್ತಾವ್ರೆ. ಅವರು ಕೂಡ ಮೆಕ್ಯಾನಿಕ್, ಅವರು ಎಲೆಕ್ಟ್ರಿಷಿಯನ್, ಮಹೇಂದ್ರಕ್ಕೆ ಸಂಬಂಧಪಟ್ಟವ್ರೆ. ಇವರು 35 ವರ್ಷದಿಂದ ಎಕ್ಸ್ಪೀರಿಯನ್ಸ್ ಅಲ್ಲಿ ಕೇಳ್ರಿ ಅವ್ರಿಗೆ, ಅವ್ರು ಹೇಳೋದಕ್ಕೆ ನಾವೇನ್ ಮಾಡ್ತೀವಿ, ಡೀಲರ್ಶಿಪ್ ತಗೊಂಡು ಮಾಡ್ತಾ ಇರೋದು. ಹಂಗಾಗಿ ಹೈಯೆಸ್ಟ್ ಡೀಲರ್ಶಿಪ್ ಮಾಡ್ತಾ ಇದೀವಿ.
ಮಹೇಂದ್ರಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ?
ಮಹೇಂದ್ರ ಏನು ಡಿಫ್ರೆನ್ಸ್ ಇಲ್ಲ ಸರ್. ಮಹೇಂದ್ರ ಏನಿದೆ ಎಲ್ಲ ಒಂದೇ ಸೇಮ್, ಎಲ್ಲ ಗಾಡಿನೂ ಒಂದೇ ಥರ ಇದೆ. ಪೈಂಟ್ ಮಾತ್ರ ಚೇಂಜ್ ಅಷ್ಟೇ. ಪೈಂಟು ಚೇಂಜ್ ಅಷ್ಟು ಬಿಟ್ರೆ ಮಹೇಂದ್ರ ಒಳ್ಳೆ ಏನಿದೆ ಗಾಡಿ ಮಹೇಂದ್ರ.
ಏನು 10 ವರ್ಷದಿಂದ ಬರ್ತಾ ಇತ್ತು ಸರ್ಪಂಚು, ಅದೇ ಇಂಜನ್ನು, ಅದೇ ಗೇರ್ ಬಾಕ್ಸು, ಅದೇ ಇದು ಅದು ಬಾನೆಟು ಕೂಡ.
ಹಾಂ, ಅದೇ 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 ಇಂಜಿನ್.
ಪೇಂಟ್ ಕಲರ್ ಚೇಂಜ್ ಆಗಿರೋದಕ್ಕೆ ಅದು ಆ ಥರ ಆಗಿದೆ ಅಷ್ಟೇ.
ಕಲರ್ ಮಾತ್ರ ಚೇಂಜ್, ಕಲರ್ ಮಾತ್ರ ಚೇಂಜ್.
ಸ್ಪೇರ್ಸ್ ಎಲ್ಲ ಹೊರಗಡೆ ಎಲ್ಲ ಸಿಗುತ್ತಾ?
ಹಾಂ, ಎಲ್ಲ ಸ್ಪೇರ್ ಎಲ್ಲ ಪ್ರತಿ ಹೊರಗಡೆ ಎಲ್ಲ ಸಿಗುತ್ತೆ.
ಲೋಕಲ್ ಮೆಕ್ಯಾನಿಕ್ ಎಲ್ಲ ರಿಪೇರಿ ಮಾಡ್ತಾರೆ.
ಎಲ್ಲ ಲೋಕಲ್ ಮೆಕ್ಯಾನಿಕ್ ಎಲ್ಲರೂ ರೆಡಿ ಮಾಡ್ಬೋದು. ಮಹೇಂದ್ರ ಏನಿದೆ ಸೇಮ್ ಅದೇ ಮಹೇಂದ್ರ, ಪೈಂಟ್ ಒಂದು ಮಾತ್ರ ಚೇಂಜ್ ಅಷ್ಟೇ, ಇನ್ನೇನು ಇದಿಲ್ಲ.
ಸ್ಪೇರ್ಸು ಸಿಗುತ್ತೆ,
ಗೇರ್ ಬಾಕ್ಸ್ ಎಲ್ಲ ಸೇಮ್, ಎಲ್ಲ ಮಹೇಂದ್ರನೇ.
ಎಲ್ಲ ಸೇಮು, ಎಲ್ಲ ಎಲ್ಲ ಸೇಮು.
ಸ್ಪೇರ್ಸು ಸಿಗುತ್ತೆ. ಒಂದು ಸ್ಪೇರ್ಸ್ ಜೊತೆ ನಿಮಗೆ ಮೆಕ್ಯಾನಿಕ್ಗಳು ಸಿಗ್ತಾರೆ.
ಹೈಡ್ರಾಲಿಕ್ಕು, ಗೇರ್ ಬಾಕ್ಸು.
ನೀವು ನಿಮ್ಮ ಊರಿಂದ 10 ಕಿಲೋಮೀಟರ್ ದೂರಕ್ಕೆ ಹೋದ್ರೆ ನಿಮ್ಮ ಲೋಕಲಲ್ಲಿ ನೀವು ಹೋಬ್ಳಿ ವೈಸಲ್ಲೂ ಮೆಕ್ಯಾನಿಕ್ ಇದ್ದಾರೆ. ನೀವು ಮೆಕ್ಯಾನಿಕ್ ತಗೋದ್ರೆ ನೀವು ಹೆಚ್ಚು ಕಡಿಮೆ ನೀವೆಲ್ಲೂ ಹೋಗೋದೇ ಬೇಕಿಲ್ಲ, ಅವರೇ ರೆಡಿ ಮಾಡಿ ಕೊಡ್ತಾರೆ ಗಾಡಿನ. ಅಂದರೆ ಇದು ಈಸಿ, ಮೆಕ್ಯಾನಿಸಮ್ ಎಲ್ಲ ಈಸಿ ಇದೆ, ಮತ್ತು ಸ್ಪೇರ್ಸು ಕೂಡ ತುಂಬ ಈಸಿಯಾಗಿ ಸಿಗುತ್ತೆ. ಅದರಿಂದಲೂ ನಾವು ಕೂಡ ಇದನ್ನ ಜಾಸ್ತಿ ಪ್ರಿಪೇರ್ ಮಾಡಿ ಇದನ್ನ ನಾವು ಆಫರ್ನ ಇದು ಮಾಡ್ತಾ ಇದ್ದೀವಿ. ಇದು ಆಲ್ರೆಡಿ ಡೆಲಿವರಿ ಕೊಟ್ಟಿರೋಂಥ ಗಾಡಿ ಆಫರ್.
ಡೆಲಿವರಿ ಕೊಟ್ಟಿರೋ ಗಾಡಿ ಇದು. ಇದು ಬಂದು 31 HP tractor, 31 HP. ಈ ಗಾಡಿಗೆ ನೋಡಿ, ಈ ರೋಟಾವೇಟರ್ ಕೊಟ್ಟಿದ್ದೀವಿ. ಇದು ಗ್ರೋಮ್ಯಾಕ್ಸ್, ಇದೇ ಕಂಪನಿದು ರೋಟಾವೇಟರ್, ಮಲ್ಟಿ ಸ್ಪೀಡ್ ಇದು. ಇದು ಕೂಡ ಮಲ್ಟಿ ಸ್ಪೀಡ್ ಬರುತ್ತೆ. ಇದರಲ್ಲಿ ನಿಮಗೆ ಸೇಮ್ 3 ಸಿಲಿಂಡರ್ ಇಂಜನ್ ಬರುತ್ತೆ. ಬಟ್ ಅಡಿಕೆ ಸ್ಪೆಷಲ್ಲು, ಅಡಿಕೆ ತೋಟ ತುಂಬ ಚೆನ್ನಾಗಿರುತ್ತೆ. ಅಡಿಕೆ ತೋಟ ಹೊಡೆಯೋದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ನಾವು ಇದನ್ನು ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಹಾಸನಕ್ಕೆ ಹೋಗಿ ಬಂದಾಯ್ತು. ಮತ್ತೆ ಇಲ್ಲಿ ಬಂದು ನೋಡಿದ್ರೆ ಅಪ್ಪ ಒಬ್ರೇ ಬೆಳಗಿಂದನೂ ಬಾಡಿಗೆ ಹೊಡಿತಾರೆ ಒಬ್ರೆ. ಈಗ ಅಪ್ಪನ ಜೊತೆನೂ ಹೋಗ್ಬೇಕು. ಬನ್ನಿ ನೋಡೋಣ ಏನೇನಾಗುತ್ತೆ. ನೀವೆಲ್ಲ ನೋಡಿದ್ರಲ್ಲ ಯಾವ Tractor ಏನೇನು ಆಫರ್ ಇಟ್ಟವ್ರೆ ಡಿಸೆಂಬರ್ ಕೊಡುಗೆ ಅಂತ. ಆಫರ್ ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಎಸ್ಪೆಷಲಿ ನಮ್ಮ ಹಾಸನ ಡಿಸ್ಟಿಕ್ ಅವರು ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದಾರೆ ಎಲ್ಲರೂ ಹೋಗಿ ಸ್ಕ್ರೀನಲ್ಲಿ ಅವರೆಲ್ಲ number, contact detail, location with location ಹಾಕ್ತೀನಿ. ನೀವು ಹೋಗಿ ವಿಸಿಟ್ ಮಾಡಿ ಶೋರೂಮಿಗೆ. ನಮ್ಮ ವಿಡಿಯೋದಲ್ಲಿ ನಿಮ್ಗೆ ಅರ್ಥ ಆಗಿರ್ಲಿಲ್ಲ ಅಂದ್ರೆ ಫೋನ್ ಮಾಡಿ ಕೇಳ್ಕೊಳ್ಳಿ, ಓಕೆನಾ? ಮಿಸ್ ಮಾಡಕ್ ಹೋಗ್ಬೇಡಿ ಆಫರ್ನ, ಯಾಕಂದ್ರೆ ಯಾವ ಕಂಪ್ನಿನೂ ಕೊಡಲ್ಲ. ನಾನು ಯಾಕೆ ಇದೇ ವಿಡಿಯೋ ಈ ಟ್ರ್ಯಾಕ್ಟರ್ದೇ ವಿಡಿಯೋ ಮಾಡಿ ಹಾಕ್ತಿದ್ದೀನಿ ಅಂದ್ರೆ, ಸರ್ವಿಸ್ ಮತ್ತೆ ಸ್ಪೇರ್ ಪಾರ್ಟ್ಸು ಆಗ್ಲಿ, ಮತ್ತೆ ಯಾವ ಲೋಕಲ್ ಮೆಕ್ಯಾನಿಕ್ ಆದ್ರೂ ಬಿಚ್ಚಿ ರೆಡಿ ಮಾಡ್ತಾನೆ. ಸೇಮ್ ಮಹೇಂದ್ರನೇ, ಕಲರ್ ಒಂದು ಚೇಂಜ್ ಅಷ್ಟೇ, ಸೇಮ್ ಸರ್ಪಂಚ್ ಗಾಡಿ. ಅದಕ್ಕೋಸ್ಕರನೇ ನಿಮಗೆ ಹೇಳ್ತಿರೋದು, ನಮ್ಮ ರೈತರ ಕನಸು ನೆನಸಾಗ್ಲಿ ಅಂತ ಬಯಸ್ತೀನಿ ನಾನು. ಬನ್ನಿ ನೋಡೋಣ ಏನೇನಾಗುತ್ತೆ, ಎಷ್ಟು ಜನ ತಗೊಂತಾರೆ ನೋಡೋಣ. ಎಲ್ಲ ರೈತರು ಒಂದು ಆಸೆ ಇರುತ್ತೆ, ನಮ್ದು ಒಂದು ಸ್ವಂತ ಗಾಡಿ ಇರ್ಲಿ ಅಂತ. ಬಟ್ ಈ ಆಫರ್ ಮಾತ್ರ ನಮ್ಮ ರೈತರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಸ್ವಂತ ನಿಮ್ದೇ ಒಂದು ಗಾಡಿ ಅಂತ ಇರ್ಲಿ. ನೀವು ಎಷ್ಟು ದಿವಸ ಅಂತ ಬಾಡಿಗೆ ಕರ್ಸ್ಕೊಬಂದು ಕೆಲಸ ಮಾಡಿಸ್ತೀರಾ ಹೇಳಿ ಅಲ್ವಾ? ನಿಮ್ದೇ ಒಂದು ಸ್ವಂತ ಗಾಡಿ ಇದ್ರೆ ನಿಮ್ಗೆ ಒಂದು ಹೆಮ್ಮೆ ಇರುತ್ತೆ ಅಲ್ವಾ? ಅಪ್ಪ ಬೆಳಗಿಂದನೂ ಹಿಂದೂಸ್ತಾನ್ ಗಾಡೀಲಿ ಬಾಡಿಗೆ ಹೊಡೆದವ್ರೆ, ಈಗ ಸಾಕಂತೆ ಬಾಡಿಗೆ. ಈಗ ರೆಸ್ಟಿಗೆ ಬಿಡಬೇಕು, ನಾನ್ ಸ್ಟಾಪು ಹೊಡಿಬಾರ್ದು ಗುರು ಅಲ್ವಾ? ಅದಕ್ಕೋಸ್ಕರ ನಾವು ನಾಳೆ ಬೆಳಿಗ್ಗೆ ನಮ್ಮ ಮಹೇಂದ್ರ ಗಾಡಿಗೆ ಕೆಲಸ ಇದೆ ಡ್ರಿಲ್ಲಿಂಗಿಗೆ, ಅದಕ್ಕೋಸ್ಕರ ಇವಾಗಲೇ ಡೀಸೆಲ್ ಫುಲ್ ಮಾಡಿಸ್ಕೊಂಡು ಇಟ್ಟಿರ್ತೀವಿ. ಯಾಕಂದ್ರೆ 5 ಗಂಟೆಗೆ ಎದ್ದೋಗ್ಬೇಕಲ್ವಾ ಡ್ರಿಲ್ಲಿಂಗ್ ಹೊಡಿಯೋಕ್ಕೆ. ಅದಕ್ಕೋಸ್ಕರ ಕೆಲಸ ಇರಲಿ ಇಲ್ದಲೇ ಇರಲಿ, ಟ್ಯಾಂಕ್ ಮಾತ್ರ ಫುಲ್ಲೇ ಇರುತ್ತೆ ನಮ್ಮ ಗಾಡೀಲಿ ಏನೇ ಆಗಲಿ. ಯಾಕಂದರೆ ಕೆಲವು ಟೈಮಲ್ಲಿ ದುಡ್ಡಿರಲ್ಲ ಕೈಲಿ, ಇನ್ನೊಂದು ಯಾವ ಟೈಮಿಗೆ ಫೋನ್ ಬರುತ್ತಂತ ಗೊತ್ತಾಗಲ್ಲ. ಅದಕ್ಕೆ ಫೋನ್ ಬಂದ ತಕ್ಷಣವೇ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇರೋದು. ಇನ್ನೊಂದು, ಈ ಗಾಡಿ ಏನು ನೋಡ್ತಿದ್ದೀರಾ, ಯಾವ ಮಾಡ್ಲು ಗಾಡಿ ಒಂದು ಕಮೆಂಟ್ಸಲ್ಲಿ ತಿಳಿಸಿ. ಯಾರ್ಯಾರು ಕರೆಕ್ಟಾಗಿ ಗೆಸ್ ಮಾಡ್ತೀರಾ ನೋಡೋಣ. ಬನ್ನಿ, ಎಷ್ಟು ರೂಪಾಯಿ ಡೀಸೆಲ್ ಹೋಗಿದೆ, ಎಷ್ಟು ಲೀಟ್ರ್ ಹಿಡ್ದಿದೆ ನೋಡೋಣ.
3700 ರೂಪಾಯಿ ಡೀಸೆಲ್ ಹೋಗಿದೆ. ಒಂದು ಸ್ವಲ್ಪ ಉಳಿದು ಕ್ಯಾನಲ್ಲಿ ಹಾಕ್ಸ್ಕೊಂಡಿದ್ದೀವಿ. ಸರಿ, ಹಾಗಾದರೆ ನನ್ನ ವಿಡಿಯೋ ಮುಗಿಸೋ ಟೈಮ್ ಬಂದಿದೆ. ಯಾರಿಗಾದ್ರೂ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರು, Subscribe ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತೀನಿ. Love you all, take care, bye.